ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ. ಮತ್ತೆ ಈಗ ವೀಣಾ ಕಾಶಪ್ಪನವ್ರು ನಿಂತಾಗ ನಾನು ಚುನಾವಣೆ ಮಾಡಿನಲ್ಲ, ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವಾಗ. ಅವ್ರ ಆ ತರ ಅವ್ರು ಹೇಳಿರ್ಲಿಕ್ಕಿಲ್ಲ, ನೀವೇನಾರೇ ಹೇಳಿದಾರೆ, ಅವ್ರು
ಅವ್ರು ಅವ್ರು ಯಾರು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಾರೆ ಸರ್.
ಸರ್, ಪಕ್ಷ ಸೋಲುವಾಗ ನಾನ್ ಬೇಕಿತ್ತು, ಪಕ್ಷ ಗೆಲ್ಲುವಾಗ ನಾನು ಬೇಡವಾ ಅಂತ ಕೇಳ್ತಿದ್ದಾರೆ ಸರ್. ಈಗ ಅವರೇ
ಈ ಪಕ್ಷ ಗೆಲ್ಲಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ಅವ್ರಿಗೂ ಇದೆ, ನನಗೂ ಇದೆ. ಇದು ಪಕ್ಷದ ಸಲುವಾಗಿ ಇದು ಮಾಡೋದು, ವೈಯಕ್ತಿಕ ಸಲುವಾಗಿ ಅಲ್ಲ.
ಸ್ಕ್ರೀನಿಂಗ್ ಕಮಿಟಿ ಒಳಗೆ ಸ್ಕ್ರೀನಿಂಗ್ ಕಮಿಟಿ ನನ್ನ ಹೆಸರೇ ಶಿಫಾರಸ್ ಮಾಡ್ಲಿಲ್ಲ.
ನೋಡಿ, ಅದು ಮೇಲ್ನವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಾವ್ ಹೇಳಕ್ ಬರೋದಿಲ್ಲ. ಇಲ್ಲಿ ಯಾರಿಗೆ ಕೊಟ್ರು ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ, ಅವರು ಮಾಡ್ಬೇಕಾಗ್ತದೆ.
ವರಿಷ್ಠರು ಯಾರು?
ಯಾರು ಶಿಫಾರಸ್ ಮಾಡಿಲ್ಲ ಅವರೇ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ.
ಶಿಫಾರಸ್ ಮಾಡ್ತಕ್ಕಂಥ ಕೆಲಸ ಯಾರು ಮಾಡೋದಿಲ್ಲ, ಪಕ್ಷ ಮಾಡ್ತದೆ, ಕಾರ್ಯಕರ್ತರು ಮಾಡ್ತಾರೆ. ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳ್ಬೇಡಿ. ಈ ಚುನಾವಣೆ ಆದ್ಮೇಲೆ ಮಾತಾಡೋದು ನಾವು ನೀವು.
ವಿಜಯಾನಂದ ಕಾಶಪ್ಪನವರು ಪರೋಕ್ಷವಾಗಿ ಅಸಹಕಾರ ತೋರ್ಸ್ಯಾರ ಸರ್.
ಅಭ್ಯರ್ಥಿ ಬೇರೆ ಜಿಲ್ಲೆ.
ಅಭ್ಯರ್ಥಿ ಬೇರೆ ಜಿಲ್ಲೆ ಅಲ್ಲ ರೀ, ಬಿಜಾಪುರ ಬಾಗಲಕೋಟೆ ಒಂದೇ ಜಿಲ್ಲೆ. 2003ರಲ್ಲಿ ನಾವು ಬೇರೆ ಆಗಿವಿ ಅಷ್ಟೇ. ಆದ್ರೆ ಜಿಲ್ಲೆ ಬೇರೆ ಆಗಿರ್ಬೋದು, ಮನಸ್ಸು ಬೇರೆ ಆಗಿಲ್ಲ, ಆಗುದು ಇಲ್ಲ. ನೀವು ತಲೆ ಕೆಡ್ಸ್ಕೊಬೇಡಿ.
ಅಂದ್ರೆ ಈಗ ಅಸಮಾಧಾನ ಇದೆ ಅಲ್ಲ, ಅದು ಯಾವ ರೀತಿ ಇದನ್ನ ಶಮನ ಮಾಡ್ತಾರೆ ಸರ್?
100% ನೋಡಿ, ಯಾರಿಗೆ ಒಬ್ಬರಿಗೆ ಪ್ರಯತ್ನ ಮಾಡಿರ್ತಕ್ಕಂಥವ್ರಿಗೆ ಚುನಾವಣೆ ಅಭ್ಯರ್ಥಿ ಆಗ್ಬೇಕನ್ನೋ ಆಸೆ ಇರ್ತದೆ, ನ್ಯಾಚುರಲ್ ಅದು. ಅದಾದ್ಮೇಲೆ ಅವರು ನಾವು ಕುಂತು ಮಾತಾಡ್ಕೊಳ್ತೀವಿ, ಅದೆಲ್ಲ ಬಗೆಹರಿತದೆ. ಕಾರ್ಯಕರ್ತರು ತಮ್ಮ ಕೆಲಸ ತಾವು ಮಾಡ್ತಾರೆ, ಅದು ಎಲ್ಲ ನಡೆದು ಹೋಗ್ತದೆ, ನಿಮ್ಗೂ ಗೊತ್ತಾಗ್ತದೆ.
ಅಂದ್ರೆ ನಾವು ಯಾವುದೇ ಶಾಸಕರು ನಾವು ಸಪೋರ್ಟ್ ಮಾಡಲ್ಲ ಅಂತ ಈಗ ಹೇಳ್ತಿದ್ದಾರೆ.
ನೀವು ಅಷ್ಟು ಚಿಂತೆ ಮಾಡೋರಿಗೆ 6 ಮಂದಿ ಬಿಜೆಪಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲಲ್ಲಪ್ಪ, ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡೋಲ್ರಿ ನೀವು? ನಮ್ಮಲ್ಲಿ ಒಂದ್ ಅಪಸ್ವರ ಆಗ್ಯದ ಅಂತೇಳಿ ನೀವ್ ಹೇಳ್ತಾ ಇದೀರಿ, ಆ ಜಿಲ್ಲೆ ಜನ ಹೇಳಿಲ್ಲ.
ಅಲ್ಲ, ಕಾಶಪ್ಪನವರ ಹೇಳಿದಾರೆ ಸರ್, ಹೇಳಿದಾರೆ.
ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಅದು. ಅದು ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಕಾರ್ಯಕರ್ತರದು ಜನರ ಅಭಿಪ್ರಾಯ ಅಲ್ಲ.
ನೀವು ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದ್ರ ಬಗ್ಗೆ ನಿಮ್
ಈಗ ಅವ್ರ ಗೆಲ್ತಾರೋ ಇಲ್ಲ ಅದನ್ನ ಚಿಂತೆ ಮಾಡಂತ ಹೇಳ್ರಿ. ಈಗ ಅವ್ರ ಎರಡ್ ಕಡೆ ಹೋದ್ರೆ 200 ಜನ ಕಾರ್ಯಕರ್ತರು ಸೇರಿಲ್ಲ ಹೇಳಿ.
ಅಲ್ಲ ಕೂಡ್ರಿ ಸರ್, ಕೂಡ್ರಿ ಸರ್.
ಅವ್ರ ಎರಡ್ ಕಡೆ ಹೋದ್ರೆ ಜನ ಸೇರ್ತಾ ಇಲ್ಲ. ಈಗ ನೀವು ಒಂದೇ ದಿವಸ ಎರಡ್ ಕಾರ್ಯಕ್ರಮ ಮಾಡಿ, ಮುಂಜಾನೆನೂ ಕೇಳಿ ಈಗೂ ಕೇಳಿ, ಇಲ್ಲಿ ನೋಡಿ ಅಲ್ಲಿ ನೋಡಿ.
ಸ್ಥಳೀಯವಾಗಿ ಬಹಳಷ್ಟು ಮುಖಂಡರ ವಿರೋಧ ಐತಿ ಅಂತ ಕೇಳಿ ಬರ್ತಾ ಇದೆ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು.
ಅದು ಅವ್ರ ಪಕ್ಷದ ಆಂತರಿಕ ವಿಚಾರ.
ನಿಮಗೆ ಸತ್ಯ ಗೊತ್ತದ, ಸಹೋದರರಿಗೆ ಹೇಳಿ.
ಮತ್ತೆ ಯಾಕೆ ನೀವು ಹೇಳ್ಬಿಟ್ರೆ ಮತ್ತೆ ಸೋದರ
ಅಲ್ಲ ಸರ್, ನೀವು ಬಾಯಾಗಿದ್ದು ಹೇಳ್ಬೇಕು ಸರ್.
ನಿಮ್ ಬಾಯಾಗ.
ನಮ್ಮ ಬಾಯಲ್ಲಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲದೆ ಒಟ್ಟಾಭಿಪ್ರಾಯ ಮೇಲೆ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ ಗೆದ್ದೇ ಗೆಲ್ತಾರೆ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.